ಕುಮಟಾ ತಾಲೂಕಿನ ಗ್ರಾಮದೇವತೆ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವರ ಬಂಡಿ ಹಬ್ಬವು ಅಪಾರ ಜನಸ್ತೋಮದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನವಾಯಿತು. ಆಳೆತ್ತರದ ಕಟ್ಟಿಗೆ ರಾಶಿಯಿಂದ ಸಿದ್ಧಪಡಿಸಲಾದ ಕೆಂಡದ ಮೇಲೆ ಭಕ್ತರು ಬರಿಗಾಲಿನಿಂದ ನಡೆದು ತಮ್ಮ ಭಕ್ತಿ ಸಮರ್ಪಿಸಿದರು. ಕುಮಟಾ ತಾಲೂಕಿನ ಗ್ರಾಮದೇವತೆ ಎಂದೇ ಪ್ರಸಿದ್ಧಿ ಪಡೆದಿರುವ ಪಟ್ಟಣದ ದೇವರಹಕ್ಕಲ್ನಲ್ಲಿ ನೆಲೆಸಿರುವ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವರ ಬಂಡಿ ಹಬ್ಬವು ಅಪಾರ ಜನಸ್ತೋಮದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನವಾಯಿತು. ಆಳೆತ್ತರದ ಕಟ್ಟಿಗೆ ರಾಶಿಯಿಂದ ಸಿದ್ಧಪಡಿಸಲಾದ ನಿಗಿನಿಗಿಸುತ್ತಿರುವ ಕೆಂಡದ ಮೇಲೆ ಭಕ್ತರು ಬರಿಗಾಲಿನಿಂದ ನಡೆದು ತಮ್ಮ ಭಕ್ತಿ ಸಮರ್ಪಿಸಿದರು. ಮೇ ಮೂರನೇ ತಾರೀಕಿನಿಂದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬಂಡಿ ಹಬ್ಬದ ಕಾರ್ಯಕ್ರಮಗಳು ಆರಂಭವಾಗಿದ್ದು, ಡಂಗುರ ಸಾರುವುದು, ಕಲಶೋತ್ಸವ, ದೇವರ ಕರೆಯುವುದು, ಕಟ್ಟಿಗೆದಾರರು, ಚೋಮನ ಸೇವೆ, ತುಲಾಭಾರ ಸೇವೆ, ಕೆಂಡ ಸೇವೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಬಂಡಿ ಹಬ್ಬದ ದಿನದಂದು ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದವು. ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವಿಗೆ ಉಡಿ ಸೇವೆ, ಹಣ್ಣುಕಾಯಿ ಸೇವೆ, ಬಾಳೆಗೊನೆ ಸೇವೆ, ಕುಂಕುಮಾರ್ಚನೆ, ತುಲಾಭಾರ ಸೇವೆ ಸೇರಿದಂತೆ ಅನೇಕ ಸೇವಾ ಕಾರ್ಯಗಳಲ್ಲಿ ಭಾಗಿಯಾದರು. ಸಂಜೆ ಸಮಯದಲ್ಲಿ ಕೆಂಡದ ಮಹಾಸತಿ ದೇವಿಯ ಎದುರಿನ ಜಾತ್ರಾ ಮೈದಾನದಲ್ಲಿ ಆಳೆತ್ತರದ ಕಟ್ಟಿಗೆಯ ರಾಶಿಗೆ ಬೆಂಕಿಯನ್ನ ಹಾಕಿ ಕೆಂಡವನ್ನ ಸಿದ್ಧಪಡಿಸಲಾಯಿತು. ನಂತರ ಶ್ರೀ ಶಾಂತಿಕಾ ಪರಮೇಶ್ವರಿ ಅಮ್ಮನವರ ಕಳಸ, ಮಾರಿಕಾಂಬೆ ಹಾಗೂ ಹೊಸಬದೇವರ ಕಳಸದೊಂದಿಗೆ ಗ್ರಾಮದೆಲ್ಲೆಡೆ ಸಂಚರಿಸಿ ಭಕ್ತರಿಂದ ಸೇವೆ ಸ್ವೀಕರಿಸಿ ಸಂಚಾರ ನಡೆಸಿತು. ಈ ಕಳಸಗಳೊಂದಿಗೆ ಚೋಮ, ಕಟ್ಟಿಗೆದಾರರು, ಕುದುರೆ ಮುಂತಾದ ಪರಿವಾರ ದೇವರುಗಳ ಸಂಚಾರ ನಡೆಸಿದವು.
ಪಟ್ಟಣದಾದ್ಯಂತ ಸಂಚರಿಸಿದ ದೇವರ ಕಳಸಗಳು ಮತ್ತು ಪರಿವಾರ ದೇವರುಗಳ ಕಟ್ಟಿಗೆದಾರರು ಮೂಲ ಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸಿ ಅಲ್ಲಿಂದ ನೇರವಾಗಿ ಕೆಂಡಸೇವೆ ನಡೆಯುವ ಜಾತ್ರಾ ಮೈದಾನದತ್ತ ಆಗಮಿಸಿದವು. ಈ ವೇಳೆ ಕಟ್ಟಿಗೆದಾರರು ಚೋಮ ಹಾಗೂ ಕೆಂಡಸೇವೆ ಮಾಡುವ ಭಕ್ತರು ದೇವಿಯ ಸ್ಮರಣೆ ಮಾಡುತ್ತಾ ಕೆಂಡಸೇವೆ ಮಾಡಿದರು. ಸಹಸ್ರಾರು ಭಕ್ತರು ಈ ಕೆಂಡ ಸೇವೆಯನ್ನ ವೀಕ್ಷಿಸಿ ಕೃತಾರ್ಥರಾದರು. ನಂತರ ದೇವರ ಕಳಸಗಳು ಮೂಲಸ್ಥಾನಕ್ಕೆ ಹಿಂದಿರುಗುವ ಮೂಲಕ ಕುಮಟಾ ಬಂಡಿ ಹಬ್ಬವು ಸಂಪನ್ನವಾಯಿತು. Vismaya news, Deepesh Naik, Kumta.